ಪ್ರತಿಯೊಬ್ಬ ಅರಣ್ಯಾಧಿಕಾರಿನೂ ಆ ಚಿತ್ರ ನೋಡಲೇಬೇಕು. ಆಗ ಯಾರನ್ನೇ ಕೇಳಿದ್ರು ಹೇಳೋರು. ಆಗ ನಮ್ಮ ಸಂದರ್ಭದಲ್ಲಿ ಇಲ್ಲ ಇಲ್ಲ ನಾನು ರೇಂಜರ್ ಆಗಬೇಕು. ಏನಾಗಿದೆಯಪ್ಪ ಅಂತಂದರೆ ರೇಂಜ್ ಆಫೀಸರ್ ಆಗಿದ್ದರೆ ಒಂದು ಗೌರವ ಜಾಸ್ತಿ. ಕರ್ನಾಟಕ ಗಂಧಕ್ಕೆ ಭಾಳ ಒಂದು ಫೇಮಸ್ ಆದಂಥ ಜಾಗ. ಮೈಸೂರು ಜಿಲ್ಲೆನೇ ನಂಬರ್ 1 ಇತ್ತು ಗಂಧದ ಮರಗಳು ಇರ್ತಕ್ಕಂಥ ಪ್ರದೇಶ. ಆಗಿನ ಪರಿಸ್ಥಿತಿಗೆ ಗಂಧದ ಗುಡಿ ನಂಬರ್ 1 ಚಿತ್ರ. ನಮ್ಮ ದೇಶದಲ್ಲಿನೇ ಫಾರೆಸ್ಟ್ ಕನ್ಸರ್ವೇಷನ್ ಬಗ್ಗೆ ಅಥವಾ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಬಗ್ಗೆ ಮೊದಲು ಬಂದಂಥ ಚಿತ್ರ ಗಂಧದ ಗುಡಿ. ಗಂಧದ ಗುಡಿ ಚಿತ್ರ ಬಂದಾಗ ನಮಗೆ ಆವಾಗ ಸುಮಾರು ಒಂದು 7ನೇ ಕ್ಲಾಸ್ನಲ್ಲಿ ನಾವು ಓದ್ತಾ ಇದ್ವಿ. ಅಂದರೆ ಒಂದು 11-12 ವರ್ಷದ ಹುಡುಗ ಇರ್ಬೋದು. 72ನೇ ಇಸ್ವಿ ಅಂತ ಕಾಣಿಸುತ್ತೆ. 72, 73 ಗಂಧದ ಗುಡಿ ಬಂದಿದ್ದು. ಗಂಧದ ಗುಡಿ ಎಲ್ಲ ಆಗ ನಮ್ಮ ಅವರು ಈಗಲೂ ಕೂಡ ಚಿತ್ರ ನೋಡಿದ್ರೆ ನಿಮಗೆ ಪರಿಣಾಮ ಬೀರ್ತದೆ. ಆಗೆಲ್ಲ ಬರೀ ಚಿತ್ರಗಳಷ್ಟೇ ಇದ್ದಿದ್ದು, ಯಾವ ಬೇರೆ TV ಮಾಧ್ಯಮ ಅವೆಲ್ಲ ಏನೂ ಇರಲಿಲ್ಲ. ನಾವು ಚಿತ್ರ ನೋಡ್ತಾ ಇದ್ವಿ. ಭಾಳಷ್ಟು ಈ ರಾಜ್ಕುಮಾರ್ ಫ್ಯಾನ್ಸ್ ಎಲ್ಲ ಭಾಳ ಇದ್ದರು. ಫ್ಯಾನ್ಸ್ ಆಗೆಲ್ಲ ಫ್ಯಾನ್ಸ್ ಅನ್ನೋ ಶಬ್ದನೂ ಇರಲಿಲ್ಲ ಬಿಡಿ. ರಾಜ್ಕುಮಾರ್ ಅಭಿಮಾನಿಗಳು ಅಂತ ಯಾವೆಲ್ಲ ಇತ್ತೀಚೆಗೆ ಅಭಿಮಾನಿಗಳು ಅವೆಲ್ಲ. ನಾವು ಅವಾಗ ಇದ್ದಿದ್ದೇ ಒಂದು ಮಾಧ್ಯಮ, ಅದನ್ನು ನೋಡ್ತಾ ಇದ್ವಿ. ಸೊ ಆ ಚಿತ್ರ ನೋಡಿ ನಾನು ಅರಣ್ಯ ಇಲಾಖೆಗೆ ಸೇರ್ಕೋಬೇಕು ಅಂತೇಳಿ ನಮ್ಗೆ ಆವಾಗ ನನ್ನಂಥವ್ರು ಸಾವಿರಾರು ಜನ ಇದ್ದಾರೆ. ಆವಾಗಲೇ ಬಂತು. ಆಗ ಹೇಳೋರು, ಈ ಬಂಗಾರದ ಮನುಷ್ಯ ನೋಡ್ಬಿಟ್ಟು ಎಷ್ಟೋ ಜನ ಇದನ್ನು ಡಿಗ್ರಿ ಹೋಲ್ಡರ್ಸ್ ಎಲ್ಲ ಹೋಗಿ ಗದ್ದೆ ಮಾಡೋದು, ಹೊಲ ಮಾಡೋದು, ಅದೇ ಥರ ಆಗಬೇಕು. ಸೊ ಆ ಥರ ಒಂದು ಮಾನಸಿಕವಾಗಿ ಅವರು ಪರಿಣಾಮ ಬೀರ್ತಾ ಇತ್ತು ಆ ಚಿತ್ರಗಳೆಲ್ಲ. ಅದರಲ್ಲಿ ಗಂಧದ ಗುಡಿ ಒಂದು ವಿಶೇಷವಾದ ಚಿತ್ರ. ಯಾಕೆ ಅಂತಂದರೆ ಪ್ರತಿಯೊಬ್ಬ ಅರಣ್ಯಾಧಿಕಾರಿನೂ ಆ ಚಿತ್ರ ನೋಡಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ನಮ್ಮ ದೇಶದಲ್ಲಿ ಅದನ್ನು ಗಂಧದ ಗುಡಿನ ಹಿಂದಿನಲ್ಲಿ ಕರ್ತವ್ಯ ಅಂತ ತೆಗೆದ್ರು, ಆಮೇಲೆ ತಮಿಳ್ನಲ್ಲಿ ತೆಗೆದ್ರು, ಬೇರೆ ಬೇರೆ ಭಾಷೆಗಳಲ್ಲಿ ತೆಗೆದ್ರು. ಬಟ್ ಅವೆಲ್ಲವೂ ನೋಡಿದ್ದೀವಿ ನಾವು. ಬಟ್ ಗಂಧದ ಗುಡಿ ಥರ ಪರಿಣಾಮ ಬೀರ್ತಕ್ಕಂಥ ಒಂದು ಚಿತ್ರ ಅರಣ್ಯ ಸಂರಕ್ಷಣೆ ಕುರಿತಂತೆ ಆಗಲೇ thanks to MP Shankar ಅವರು. MP Shankar ಅವ್ರಿಗೆ ಮೊದಲಿಂದಲೂ ಕಾಡಿನ ಚಿತ್ರ ಮಾಡೋವಂಥ ಒಂದು ಪ್ರವೃತ್ತಿ ಇತ್ತು ಅವ್ರಿಗೆ. ಸೊ ಅದರಲ್ಲಿ ರಾಜ್ಕುಮಾರು, ಆಗ ಮುಂಚೂಣಿಲಿ ಬರ್ತಕ್ಕಂಥ ವಿಷ್ಣುವರ್ಧನ್ ಅವರಿದ್ದರು. ಸೊ ಅವನೊಬ್ಬರನ್ನ ಸ್ಮಗ್ಲರ್ ಮಾಡಿ, ಒಬ್ಬರನ್ನ ಕನ್ಸರ್ವೇಟರ್ ಮಾಡಿ, ರೇಂಜ್ ಫಾರೆಸ್ಟ್ ಆಫೀಸರ್ ಮಾಡಿ. ಆಗ ಯಾರನ್ನೇ ಕೇಳಿದ್ರು ಹೇಳೋರು. ಆಗ ನಮ್ಮ ಸಂದರ್ಭದಲ್ಲಿ ಇಲ್ಲ ಇಲ್ಲ ನಾನು ರೇಂಜರ್ ಆಗಬೇಕು ಅಂಥೇಳಿ ನಾವು ಇದು ಮಾಡಿದ್ವಿ. ಬಟ್ ನಾವು ರೇಂಜರ್ ಆಗೋಕ್ಕಾಗಲಿಲ್ಲ, ಅದು ಬೇರೆ ಮಾತು. ನಾವು ರೇಂಜರೇ ಅಂದರೆ ನೇರವಾಗಿ ACF ಆಗಿಬಿಟ್ವಿ. ಅಂದರೆ ರೇಂಜರು ಈಗ ಯಾವ ಆಗಿನ ಸಂದರ್ಭದಲ್ಲಿ ಏನಾಗಿದೆಯಪ್ಪ ಅಂತಂದರೆ ರೇಂಜ್ ಆಫೀಸರ್ ಆಗಿದ್ದರೆ ಒಂದು ಗೌರವ ಜಾಸ್ತಿ. ನೀನು ಅದಕ್ಕಿಂತ ಮೇಲಧಿಕಾರಿ ಆದರೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ ಭಾಳಷ್ಟು ಇತ್ತೀಚಿನವ್ರಿಗೂ. ಸೊ ಆ ಚಿತ್ರದಲ್ಲಿ ಭಾಳ ಯಾವ ರೀತಿ ಸ್ಮಗ್ಲಿಂಗ್ಗಳು ನಡೀತವೆ. ಗಂಧ ನಿಮ್ಗೆ ಗೊತ್ತಿದೆ, ನಮ್ಮ ಕರ್ನಾಟಕ ಗಂಧಕ್ಕೆ ಭಾಳ ಒಂದು ಫೇಮಸ್ ಆದಂಥ ಜಾಗ. ಅದಕ್ಕೆ ಗಂಧದ ಗುಡಿ ಅಂತ ಆವಾಗಲೇ ಅದರಲ್ಲೂ ಮೈಸೂರು ಅಂದರೆ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ ಒಂದೇ ಇತ್ತು ಅವಾಗ. ಸೊ ಆ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆನೇ ನಂಬರ್ 1 ಇತ್ತು ಗಂಧದ ಮರಗಳು ಇರ್ತಕ್ಕಂಥ ಪ್ರದೇಶ. ಸೊ ಅದಾದಮೇಲೆ ನಿಮಗೆಲ್ಲ ಗೊತ್ತಿದೆ, ವೀರಪ್ಪನ್ನು ಅದು ಎಲ್ಲ ಕಳ್ಳರೆಲ್ಲ ಸುಮಾರು ಮಾಡಿ ಇವತ್ತಿನ ಒಳ್ಳೆಯ ಒಂದು ಗಂಧದ ಮರ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ. ಈಗ ಎದುರುಗಡೆ ನಮ್ಮದು ಪಾರ್ಕಲ್ಲಿ ಒಂದು ಸಣ್ಣ ಗಂಧದ ಮರ ಇದ್ರೂ ಬಿಡೋದಿಲ್ಲ. ಸೊ ಈ ಥರ ಇದಾಗಿ ಈಗೆಲ್ಲ ಒಂದು ಕನ್ಸರ್ವೇಷನ್ ನಿಟ್ಟಿನಲ್ಲಿ ಗಂಧದ ಗುಡಿ ಚಿತ್ರ ಭಾಳ ಇದು. ಆವಾಗ ಅಂದರೆ ಗಂಧದ ಗುಡಿ ಒಂದು ಮುಂಚೂಣಿಯಾದ ಚಿತ್ರ. ಅಂಥ ಚಿತ್ರಗಳು ಬರಬೇಕು ಇನ್ನೂ. ನಮ್ಮ ಈ ವೈಲ್ಡ್ ಲೈಫ್ ಕನ್ಸರ್ವೇಷನ್, ಮೊನ್ನೆ ಯಾವುದೋ ಒಂದು ವೈಲ್ಡ್ ಲೈಫ್ ಕನ್ಸರ್ವೇಷನ್ ಬಗ್ಗೆ ಒಂದು ಚಿತ್ರ ಬಂದಿದೆ. ಸೊ ಇನ್ನೂ ಹೆಚ್ಚಿನ ಒಂದು ವೈಜ್ಞಾನಿಕ ರೀತಿಯಲ್ಲಿ ಅದು ಒಂದು ಸ್ವಲ್ಪ ಕ್ರೂಡಾಗಿ ಇತ್ತು ಅಂತ ಹೇಳ್ಬೋದು ಆಗಿನ ಪರಿಸ್ಥಿತಿಗೆ ಗಂಧದ ಗುಡಿ ನಂಬರ್ 1 ಚಿತ್ರ. ಸೊ ಅದೇ ಥರ ಇವತ್ತಿನ ದಿವಸಕ್ಕೆ ಏನಿದೆ ಭಾಳ ಈಗ ಆಲ್ರೆಡಿ ಡಿಜಿಟಲ್ ವರ್ಲ್ಡ್ ಇದು, ಕಳ್ತನಗಳು ಇದು ಒಳ್ಳೆಯ ಇದು ಏನು ಹೊಸ ಹೊಸ ಮೆಷಿನರೀಸ್ ಬಂದಿದೆ. 10 ನಿಮಿಷದಲ್ಲೇ ಬೇಕಾದ್ರೆ 10 ಮರ ಕಡ್ಕೊಂಡು ಹೋಗುವಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥ ಒಂದು ಸಂದರ್ಭ ಬಂದಾಗ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಇವರು ಗಾರ್ಡ್ಗಳು, ವಾಚರ್ಗಳನ್ನ ಸ್ಟ್ರೆಂಥನ್ ಮಾಡಿ ಅವ್ರಿಗೆ ಏನೋ ಒಂದು ಏನು ಕೊಡಬೇಕು ಅಂದರೆ ಬಂದೂಕುಗಳು ಹಿಂದೆ ನಾವಿಬ್ಬರೇ ಡಬಲ್ ಬ್ಯಾರಲ್ ಗನ್ ಕೊಡ್ತಾಯಿದ್ವಿ, ಎಷ್ಟೋ ಸಮಯದಲ್ಲಿ ಅವು ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ. ಈಗ ಅವಕ್ಕೆ ಒಂದು ಸುಸಜ್ಜಿತವಾದ ಒಂದು ಆರ್ಮ್ಸನ್ನು ಅವ್ರಿಗೆ ಕೊಟ್ಟು ಮತ್ತು ಇದರಲ್ಲಿ ಏನು ಅವ್ರಿಗೇನು ಸೌಲಭ್ಯಗಳನ್ನು ಕೊಡಬೇಕು, then ಅವ್ರಿಗೆ ಹೋರಾಟ ಮಾಡ್ತಕ್ಕಂಥ ಏನು ಸಾಮರ್ಥ್ಯದ ತರಬೇತಿ ಬೇಕು ಅದನ್ನೆಲ್ಲ ಕೊಟ್ಟು ನಮ್ಮಲ್ಲಿ ಈಗಿರ್ತಕ್ಕಂಥ ಕಾಡನ್ನು ನಾವು ಕಾಡು ಮತ್ತು ವನ್ಯಜೀವಿಗಳನ್ನು ಸಂರಕ್ಷಿಸೋಕ್ಕೆ ಎಲ್ಲ ಒಂದು ಪ್ರೋತ್ಸಾಹ ಕೊಡಬೇಕು ಅನ್ನೋದು ಈಗಿನ ಒಂದು.